ಎವ್ರಿವನ್, ನಾನು ಸ್ವಾಮಿ, ನೀವು ನೋಡ್ತಾ ಇದ್ದೀರಾ Swamy jobs update YouTube channel. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ಪ್ಯಾಕಿಂಗ್ ಜಾಬ್ಗೆ ಹುಡುಗ ಮತ್ತು ಹುಡುಗಿಗಳು ಬೇಕಾಗಿದ್ದಾರೆ. ಈ ಒಂದು ಜಾಬ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇದು ಯಾವ ಕಂಪ್ನಿನಲ್ಲಿ ಪಿಕ್ಕಿಂಗ್ packing job ಇದೆ ಮತ್ತು ಯಾರ್ಯಾರನ್ನ ತಗೋತಾರೆ, ಇವ್ರಿಗೆ ಏಜ್ ಲಿಮಿಟ್ ಎಷ್ಟು, ಸ್ಯಾಲ್ರಿ ಎಷ್ಟಿರುತ್ತೆ, ಈ ಎಲ್ಲ ಇನ್ಫಾರ್ಮೇಷನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಈ ಒಂದು ಜಾಬ್ ಬಂದು ಇದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಇಲ್ಲಿ ಜಾಯ್ನಿಂಗ್ಗೆ ಹಣ ಏನು ಕೊಡೋದೇನು ಇರೋದಿಲ್ಲ. ಈ ಒಂದು ಜಾಬ್ ಇನ್ಫಾರ್ಮೇಷನು ನಾನು ತಿಳಿಸ್ಕೊಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡ್ತಾ ಇರಿ. ಯಾಕೆ ಅಂದರೆ ಈ ಚಾನಲಲ್ಲಿ ನಾನು ಪ್ರತಿದಿನ ಹೊಸ ಹೊಸ ಜಾಬ್ ಇನ್ಫಾರ್ಮೇಷನ್ಗಳು, ಫ್ರೀ ಜಾಯ್ನಿಂಗ್ ಇರುವಂತಹ ಜಾಬ್ ಇನ್ಫಾರ್ಮೇಷನ್ಗಳನ್ನ ನಾನು ಕೊಡ್ತಾ ಇರ್ತೀನಿ. ಹಾಗಾಗಿ ಕೆಲಸ ಹುಡುಕ್ತಾ ಇರುವಂಥವರೆಲ್ಲ ಈ ಚಾನಲ್ನ ಮರಿದೇನೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡ್ತಾ ಇರಿ. ಬನ್ನಿ, ನನಗೆ ಈ ಒಂದು ಜಾಬ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ಜೆಪ್ಟೋ ಕಂಪ್ನಿನಲ್ಲಿ ಜೆಪ್ಟೋ ಕಂಪ್ನಿನಲ್ಲಿ ಪಿಕ್ಕಿಂಗು ಮತ್ತು ಪ್ಯಾಕಿಂಗು ಕೆಲಸಕ್ಕೆ ಹುಡುಗ ಮತ್ತು ಹುಡುಗಿರುಗಳು ಕೆಲಸಕ್ಕೆ ಕೇಳಿದ್ದಾರೆ. ಇವ್ರುಗಳಿಗೆ ಸಂಬಳ ಬಂದು ಹದಿನಾರು ಸಾವಿರ ಸಂಬಳ ಇರುತ್ತೆ. ಹದಿನಾರು ಸಾವಿರ ಸಂಬಳ ಇರುತ್ತೆ. ಮತ್ತು ನಿಮಗೆ P F E S I ಎಲ್ಲ ಕಟ್ಟಾಗಿ P F E S I ಎಲ್ಲ ಕಟ್ಟಾಗಿ ಹದಿನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಹದಿನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ನಿಮಗೆ ಸಂಬಳ ಇರುತ್ತೆ. ಪಿ ಎಫ್ ಇ ಎಸ್ ಎಲ್ಲ ಕಟ್ಟಾಗಿ ಹದಿನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಸಂಬಳ ಇರುತ್ತೆ. ಜೊತೆಗೆ ನಿಮಗೆ ಅಟೆಂಡೆನ್ಸ್ ಬೋನಸ್ಸು ಅಟೆಂಡೆನ್ಸ್ ಬೋನಸ್ಸು ಸಾವಿರದ ಆರುನೂರು ರೂಪಾಯಿ, ಪರ್ಫಾರ್ಮೆನ್ಸ್ ಬೋನಸ್ಸು ಎರಡು ಸಾವಿರ. ನಿಮಗೆ ಟೋಟಲ್ ಆಗಿ ಹದಿನೆಂಟು ಸಾವಿರದ ನಾನ್ನೂರು ರೂಪಾಯಿ ನಿಮಗೆ ತಿಂಗಳಿಗೆ ಕೈಗೆ ಸಂಬಳ ಸಿಗುತ್ತೆ. ಮತ್ತು ನೀವೇನಾದ್ರೂ ಓ ಟಿ ಮಾಡ್ತೀವಿ ಅಂತಂದರೆ ನಿಮಗೆ ಓ ಟಿ ಕೂಡ ಇರುತ್ತೆ. ನಿಮಗೆ ಪರ್ ಅವರ್ಗೆ ಒನ್ ಫಾರ್ಟಿ ಫೋರ್ ರುಪೀಸ್ ನಿಮಗೆ ಓ ಟಿ ಕೂಡ ಇರುತ್ತೆ. ಈ ಒಂದು ಕೆಲಸಕ್ಕೆ ಬರುವಂತಹ ಹುಡುಗ ಮತ್ತು ಹುಡುಗಿರುಗಳಿಗೆ ಎಜುಕೇಷನ್ ಬಂದು ಮಿನಿಮಮ್ ಟೆಂತ್ ಪಾಸ್ ಆಗಿರಬೇಕು. ಟೆಂತ್ ಪಾಸ್ ಆಗಿರುವಂತಹ ಹುಡುಗ ಮತ್ತು ಹುಡುಗಿರುಗಳನ್ನ ಕೆಲಸಕ್ಕೆ ತಗೋತಾ ಇದ್ದಾರೆ. ಇವ್ರುಗಳಿಗೆ ಏಜ್ ಬಂದು ಹದಿನೆಂಟರಿಂದ ಮೂವತ್ತು ವರ್ಷ, ಹದಿನೆಂಟರಿಂದ ಮೂವತ್ತು ವರ್ಷ ಈ ಏಜ್ನ ಹುಡುಗ ಮತ್ತು ಹುಡುಗಿರುಗಳನ್ನ ಇವ್ರ ಕೆಲಸಕ್ಕೆ ಕೇಳಿದ್ದಾರೆ. ಇದು ವರ್ಕಿಂಗ್ ಟೈಮಿಂಗ್ಸ್ನ ನೋಡೋದಾದರೆ ಇಲ್ಲಿ ಶಿಫ್ಟ್ ವೈಸ್ ಕೆಲಸ ಅನ್ನೋದಿರುತ್ತೆ. ಶಿಫ್ಟ್ ಈ ಒಂದು ಜಾಬ್ ನಿಮಗೆ all over Bangalore ಲ್ಲಿ ಸಿಗ್ತಾ ಇದೆ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂತಹ ಹುಡುಗ ಮತ್ತು ಹುಡುಗಿರುಗಳು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಇನ್ನೇನು ಡೌಟ್ಸ್ಗಳಿದೆ, ಹೆಚ್ಚಿನ ಮಾಹಿತಿಗಳು ಬೇಕು ತಿಳ್ಕೊಂಡು ಈ ಒಂದು ಜಾಬ್ಗೆ ಜಾಯ್ನ್ ಆಗಿ. ಈ ಒಂದು ಜಾಬ್ ನಿಮ್ಗೆ all over Bangalore ಲ್ಲಿ ಇರೋದ್ರಿಂದ ನಿಮ್ಗೆ ಎಲ್ಲೆಲ್ಲಿ ನಿಯರೆಸ್ಟು ಈ ಒಂದು ಜೆಪ್ಟೋ ಕಂಪ್ನಿ ಇರುತ್ತೆ, ನೀವು ಅಲ್ಲಿ ಒಂದು ಜಾಬ್ನ ನೀವು ಮಾಡ್ಬೋದು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮ್ಗೆ ಗೊತ್ತಿರೋ ಯಾರಾದರೂ ಫ್ರೆಂಡ್ಸ್ಗಳು ಜಾಬ್ನ ಸರ್ಚ್ ಮಾಡ್ತಾ ಇದ್ರೆ ಅಂಥ ಹುಡುಗ ಮತ್ತು ಹುಡುಗಿರುಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಫ್ರೀಯಾಗಿ ಜಾಬ್ ಸಿಗಲಿ. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನು. ಇದೇ ರೀತಿ ಫ್ರೀ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಮರಿದೇನೆ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡ್ತಾಯಿರಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.